Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಕೃಷ್ಣ ಜನ್ಮಾಷ್ಟಮಿ ಇದೆ ಅಲ್ವಾ? ಅದ್ರ ಜೊತೆಗೆ ಶ್ರಾವಣ ಶನಿವಾರ. ಕೃಷ್ಣ ಜನ್ಮಾಷ್ಟಮಿ ಮತ್ತು ಶ್ರಾವಣ ಶನಿವಾರ ಎರಡೂ ಸಹ ಒಂದೇ ದಿನ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಇವ ನಾನು ನಿಮಗೆ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಐವತ್ತು ರೂಪಾಯಿ ನೋಟ್ನ ತೋರಿಸ್ತಾ ಇದ್ದೀನಿ. ಈ ಐವತ್ತು ರೂಪಾಯಿನ ಬಳಸ್ಕೊಂಡು ನಾವು ಯಾವ ರೀತಿ ಅಂದರೆ, ನಾನು ನಿಮಗೆ ಇಲ್ಲಿ ಐವತ್ತು ರೂಪಾಯಿನ ನೋಟ್ನ ತೋರಿಸ್ತಾ ಇದ್ದೀನಿ, ಆದರೆ ನೀವು ಇಲ್ಲಿ ಹತ್ತು ರೂಪಾಯಿ ನೋಟ್ನ ನೀವು ತೆಗೆದುಕೊಳ್ಳಿ. ಅಂದರೆ ನನಗೆ ಇಲ್ಲಿ ಚೇಂಜ್ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಐವತ್ತು ರೂಪಾಯಿ ನೋಟ್ನ ತೆಗೆದುಕೊಂಡಿದ್ದೀನಿ. ನಿಮಗೆ ಹತ್ತು ರೂಪಾಯಿ ನೋಟ್ನ ತೆಗೆದುಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಹತ್ತು ರೂಪಾಯಿ ನೋಟಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಶಾಸ್ತ್ರನೂ ಸಾರಿ ಪರಿಹಾರದ ತಂತ್ರ ಪರಿಹಾರನೂ ನೂರಕ್ಕೆ ನೂರರಷ್ಟು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ರೆಮಿಡಿ ಅಷ್ಟು ಅದ್ಭುತವಾಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಇವತ್ತಿನ ಶನಿವಾರ ಅಲ್ವಾ, ಶ್ರಾವಣ ಮಾಸದ ಸಾರಿ ಅಧಿಕ ಮಾಸದ ಶ್ರಾವಣ ಶನಿವಾರ. ಇವತ್ತು ದಿನ ನೀವು ವೆಂಕಟೇಶ್ವರನನ್ನು ಭಕ್ತಿಯಿಂದ ಧ್ಯಾನಿಸುತ್ತಾ ನಾನು ಇದೊಂದು ಚಿಕ್ಕದಾದಂಥ ಒಂದು ರೆಮಿಡಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮನುಷ್ಯನಿಗೆ ಭಕ್ತಿ, ಶ್ರದ್ಧೆ, ನಂಬಿಕೆ. ನೀವು ಯಾವುದೇ ಒಂದು ಪರಿಹಾರವನ್ನು ನೀವು ಯಾವುದೇ ಒಂದು ತಂತ್ರ ಪರಿಹಾರವನ್ನು ಮಾಡಿಕೊಂಡ್ರೂ ಸಹ ಫಸ್ಟು ನೀವು ಮೊದಲು ಈ ಮೂರು ಅಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ತಂತ್ರ ಸಾರವನ್ನು ಮಾಡಿಕೊಂಡಿದ್ದೆ ಆದರೆ, ನಂಬಿಕೆಯಿಂದ ಇದೊಂದು ತಂತ್ರಸಾರನ ನೀವು ಮಾಡ್ಕೊಂಡಿದ್ರೆ ಸಾಕು ಫ್ರೆಂಡ್ಸ್. ನಿಮಗೆ ಒಂದು ಖಂಡಿತ ಹೇಳ್ತೀನಿ, ಹತ್ತು ರೂಪಾಯಿ ನೋಟಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರಸಾರ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಒಂದು ಅಧಿಕ ಒಂದು ಫಲವನ್ನೇ ತಂದುಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಅದರಲ್ಲೂ ಈ ಹತ್ತು ರೂಪಾಯಿನ ಬಳಸ್ಕೊಂಡು ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅದು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು ಏಳುವರೆ ಒಳಗಡೆ ನೀವೊಂದು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನೀವು ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಲಕ್ಷ ಅಲ್ಲ ಕೋಟಿ ಹಣ ನಿಮಗೆ ಬಂದು ಸೇರುತ್ತೆ. ಅದ್ರ ಜೊತೆಗೆ ಲಕ್ಷ ಅಲ್ಲ ಕೋಟಿ ಸಂಪಾದನೆ ಮಾಡುವಂತಹ ಒಂದು ದಾರಿನೂ ಸಹ ನಿಮಗೆ ಅಂದರೆ ತೋ ಸಾರಿ ಲಕ್ಷ ಅಲ್ಲ ಕೋಟಿ ಹಣ ಬರುವಂತಹ ಜೊತೆಗೆ ಕೋಟಿ ಹಣ ಬರುತ್ತೆ. ಅದ್ರ ಜೊತೆಗೆ ಕೋಟಿ ಹಣ ಬರುವಂತಹ ಅಂದರೆ ದುಡಿಯುವಂತಹ ಒಂದು ಮಾರ್ಗನೇ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂತಹ ಅದ್ಭುತವಾದಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ತನ್ ಇವತ್ತು ತಂದಿರುವಂತಹ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ನೀವು ಒಂದೇ ಒಂದು ಸಲ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಎಂತಹ ಅದ್ಭುತವಾದಂತಹ ಫಲನೇ ನಿಮಗೆ ಸಿಗುತ್ತೆ, ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅನ್ನೋದನ್ನ ಇವತ್ತು ಇದೊಂದು ಸಲ ಒಂದೇ ಒಂದು ಸಲ ಇದನ್ನ ನೀವು ಮಾಡಿ ನೋಡಿ, ಯಾವ ರೀತಿ ನಿಮಗೆ ಎಷ್ಟರ ಮಟ್ಟಿಗೆ ಒಂದು ಫಲ ಸಿಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಹತ್ತು ರೂಪಾಯಿನ ಅಂದರೆ ಹತ್ತು ರೂಪಾಯಿ ನೋಟನ್ನ ನಾವು ಬಳಸ್ಕೊಂಡು ಹತ್ತು ರೂಪಾಯಿ ಲೋಟನ ನಾವು ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರಸಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬ ಅಂದರೆ ಬಗೆಹರಿಸ್ಕೋಬೋದು. ಜೊತೆಗೆ ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಯಾರೆಲ್ಲ ನಿಮ್ಮ ಜೀವನದಲ್ಲಿ ತುಂಬ ಸೋತು ನಾವು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ, ನಮಗೆ ಎಷ್ಟೇ ದುಡಿದ್ರೂ ಸಹ ನಮಗೆ ಹಣ ಸಾಕಾಗ್ತಾನೇ ಇಲ್ಲ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಹಣ ಕೈಯಲ್ಲಿ ನಿಲ್ಲದೇ ಇಲ್ಲ ಅಂದರೆ, ಈಗ ವ್ಯಾಪಾರ ಮಾಡುವಂಥವರು ನಮ್ಮ ವ್ಯಾಪಾರ ಮಾಡುವಂಥವರು ಈಗ ಹಣನ ನೀವು ಹೂಡಿಕೆ ಮಾಡಿರ್ತೀರ. ಹಣ ಹೂಡಿಕೆ ಮಾಡಿದರೂ ಸಹ ಅಂಥ ಹೂಡಿಕೆಗೆ ಹಾಕಿರುವಂಥ ಹಣ ನಮಗೆ ಹೆಚ್ಚಾಗು ಅಂದರೆ ಹೆಚ್ಚಿನ ಲಾಭನೂ ಸಹ ನಮಗೆ ಕಾಣಿಸಲ್ಲ, ಅಂದರೆ ಹೆಚ್ಚಿನ ಲಾಭನೂ ಸಹ ನಮಗೆ ಬರಲ್ಲ. ಜೊತೆಗೆ ಹಾಕಿದಂತಹ ಹೂಡಿಕೆ ದುಡ್ಡು ಸಹ ನಮಗೆ ಅದರಲ್ಲಿ ಸ್ವಲ್ಪನೂ ಲಾಭನೂ ಬರಲ್ಲ, ಇಲ್ಲ ಹೂಡಿಕೆ ಹೂಡಿಕೆಗೆ ಹಾಕ್ದಂಥ ಆ ದುಡ್ಡು ಸಹ ನಮಗೆ ಬರಲ್ಲ. ಅಂತಹ ಸಮಸ್ಯೆನ ಯಾರ್ಯಾರು ಅನುಭವಿಸ್ತಾ ಇದ್ದೀರೋ, ಜೊತೆಗೆ ಇನ್ನು ಕೆಲವ್ರಿಗೆ ಇನ್ನೂ ಸಮಸ್ಯೆಗಳು ಇರುತ್ತೆ ಫ್ರೆಂಡ್ಸ್. ಅಂದರೆ ಈಗ ಇವ ತಿಂಗಳೆಲ್ಲ ದುಡ್ದಿರ್ತಾರೆ, ಅದನ್ನೆಲ್ಲ ತ ತಿಂಗಳೆಲ್ಲ ದುಡ್ದು ಸಹ ತಿಂಗಳಾದ್ಮೇಲೆ ನಿಮಗೆ ಸ್ಯಾಲ್ರಿ ಅಂತ ಕೈಗೆ ಅಮೌಂಟ್ ಬರುತ್ತಲ್ವ, ಅಂತಹ ಅಮೌಂಟಲ್ಲಿ ನೀವು ಈಗ ಸಾಯಂಕಾಲ ಅಂದರೆ ಇವತ್ತು ಸ್ಯಾಲ್ರಿ ಬಂದಿದೆ, ಇವು ಸಾಯಂಕಾಲ ನೀವು ಅಮೌಂಟ್ ಮನೆಗೆ ತಂದಿರ್ತೀರ ಅಲ್ವಾ? ಹೌದು, ನಾಳೆ ಬೆಳಿಗ್ಗೆ ಆಗೋದ್ರ ಒಳಗೇನೆ ಅದು ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತ ಹೇಳಿ ಎಲ್ಲ ದುಡ್ಡೆಲ್ಲ ಖರ್ಚಾಗುವಂಥದ್ದು. ಇಲ್ಲ ದಿಢೀರಂತ ಏನಾದ್ರು ಅಪಘಾತವಾಗುವಂಥದ್ದಾಗಿರ್ಬೋದು, ಇಲ್ಲ ತಕ್ಷಣ ನಾವು ಯಾರಿಗಾದ್ರು ದುಡ್ಡು ಕೊಡಬೇಕಾಗಿರುವಂಥದ್ದಾಗಿರ್ಬೋದು, ಇಲ್ಲ ಸಾಲದವ್ರಿಗಾದ್ರೂ ಕಟ್ಟುವಂಥದ್ದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಬಾಡಿಗೆ ಕಟ್ಟುವಂಥದ್ದಾಗಿರ್ಬೋದು, ಇ ಎಮ್ I ಕಟ್ತಾ ಇದ್ದೀವಿ, ಕಾರ್ ತೊಗೊಂಡಿದ್ದೀವಿ, ಗಾಡಿ ತೊಗೊಂಡಿದ್ದೀವಿ, ಅದಕ್ಕೆ ಕಟ್ತಾ ಇದ್ದೀವಿ. ಈ ರೀತಿ ದುಡ್ದಂಥ ದುಡ್ಡೆಲ್ಲ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತ ಎಲ್ಲ ಖರ್ಚಾಗೋಯ್ತು ಅಂತಂದರೆ ಕೈಯಲ್ಲಿ ಒಂದು ರೂಪಾಯಿನೂ ಸಹ ಉಳಿಲಿಲ್ಲ ಅಂತಂದರೆ ಯಾರು ತಾನೇ ಬೇಜಾರಾಗಲ್ಲ ಹೇಳಿ? ಪ್ರತಿಯೊಬ್ಬ ಮನುಷ್ಯನಿಗೂ ಖಂಡಿತ ಒಂದು ಬೇಜಾರಾಗೋದು ಸರ್ವೇ ಸಾಮಾನ್ಯ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ತಿಂಗಳೆಲ್ಲ ಕಷ್ಟಪಡ್ದಂಥ ದುಡ್ಡು ಒಂದು ದಿನನೂ ಸಹ ಆಗಲಿಲ್ಲ, ಆಗಲೇ ಎಲ್ಲ ದುಡ್ಡು ಖಾಲಿಯಾಗೋಯ್ತು ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಜಾರಾಗೋದು ತುಂಬಾ ಅಂದರೆ ತುಂಬ ಕಷ್ಟ. ಪ್ರತಿಯೊಬ್ಬ ಮನುಷ್ಯನ ಸಾರಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕಷ್ಟಪಟ್ಟು ದುಡ್ದಂಥ ಹಣ ನಮಗೆ ಕೈಯಲ್ಲಿ ಉಳಿಬೇಕು, ಯಾವುದಕ್ಕೂ ಸಹ ಖರ್ಚಾಗಬಾರ್ದು. ಅಕಸ್ಮಾತ್ ಏನಾದರೂ ತಂದಂಥ ಹಣದಲ್ಲಿ ಅದಕ್ಕೆ ಇದಕ್ಕೆ ಅಂತ ಸ್ವಲ್ಪ ಖರ್ಚಾದರೂ ಸಹ ಇನ್ನು ಉಳಿದಂಥ ದುಡ್ಡಾದರೂ ಕೈಯಲ್ಲಿ ಉಳಿಬೇಕಲ್ವ? ಹೌದು ಫ್ರೆಂಡ್ಸ್, ಇಂತಹ ಉಳಿ ಅಂದರೆ ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಬೇಕು, ಮನೆಯಲ್ಲಿ ನೀರಿನಂತೆ ಹಣ ಖರ್ಚಾಗಬಾರ್ದು. ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು, ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂಥ ಒಂದು ಸೂಪರ್ ಆಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ನಿಮಗೆ ಆಗಲೇ ಹೇಳಿದೆ ಅಲ್ವಾ, ಐವತ್ತು ರೂಪಾಯಿ ಲೋಟನ ತೋರಿಸ್ತಾ ಇದ್ದೀನಿ. ಇದನ್ನ ಬಳಸ್ಕೊಂಡು ನಾವು ಯಾ ಇವತ್ತಿನ ದಿನ ಈ ಒಂದು ತಂತ್ರಸಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಲಕ್ಷ ಅಲ್ಲ ಕೋಟಿ ಹಣನೇ ನಿಮಗೆ ಹರಿದು ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಸಾಲದ ಸಮಸ್ಯೆ ಏನಾದರೂ ಬ ಅಂದರೆ ಸಾಲದ ಸಮಸ್ಯೆಯಲ್ಲಿ ಏನಾದ್ರು ನೀವು ಬಳಲ್ತಾ ಇದ್ದೀವಿ, ನಮಗೆ ಸಾ ದುಡ್ದುದೆಲ್ಲ ಬರೀ ಸಾಲಕ್ಕೆ ಹೊರ್ಟೋಗ್ತಾ ಇದೆ ಅಂತ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮನೇಲಿ ಮಾಡಿ ನೋಡಿ. ಯಾಕೆಂದರೆ ಇವತ್ತು ಒಂದು ಒಳ್ಳೆಯ ಅದ್ಭುತವಾದಂತಹ ದಿನ. ಇವತ್ತೊಂದು ದಿನ ನೀವು ಈ ಒಂದು ಹತ್ತು ರೂಪಾಯಿ ಲೋಟನ, ಅಂದರೆ ಐವತ್ತು ರೂಪಾಯಿ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಆದರೆ ನೀವು ಹತ್ತು ರೂಪಾಯಿ ಲೋಟನ ತೆಗೆದುಕೊಳ್ಳಿ. ಹತ್ತು ರೂಪಾಯಿ ಲೋಟನ ನೀವು ತೆಗೆದುಕೊಂಡು ಇದೊಂದು ಚಿಕ್ಕದಾದಂತಹ ಪರಿಹಾರನ ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ಹಣ ನಿಮಗೆ ಯಥೇಚ್ಛವಾಗಿ ಬರುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಒಂದು ಅದ್ಭುತವಾದಂತಹ ಶಕ್ತಿ ಇರುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹತ್ತು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ನಾವು ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು, ಈ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೊಳ್ಳೋದ್ರ ಜೊತೆಗೆ ನಮಗೆ ಸಾಕಷ್ಟು ಹಣ ಬರಬೇಕು, ಖರ್ಚೆಲ್ಲ ಕಡಿಮೆ ಆಗಬೇಕು, ಬಂದಂಥ ಹಣ ಎಲ್ಲ ಮನೇಲಿ ಉಳಿಬೇಕು ಅಂತ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ಒಂದು ಟಿಪ್ನ ನೀವು ಫಾಲೋ ಮಾಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದೇ ಒಂದು ಸಲ ನಂಬಿಕೆ ಭಕ್ತಿಯಿಂದ ಮಾಡಿ, ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಬಡತನ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಇವತ್ತು ಸಹ ಇವತ್ತು ದುಡ್ಕೊಂಡು ಹಣ ತಗೊಬರ್ತೀವಿ, ಆದರೆ ಅದು ಇವತ್ತು ತಂದಂತಹ ಹಣ ರಾತ್ರಿ ಇರುತ್ತೆ, ಬೆಳಿಗ್ಗೆ ಆಗೋಷ್ಟರೊಳಗೆ ಇರ ಇರೋದೇ ಇಲ್ಲ. ಅಂದರೆ ಹಲವಾರು ಸಮಸ್ಯೆಗಳು ಮನೆಯಲ್ಲಿ ಬಡತನ, ದಾರಿದ್ರ್ಯತೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ. ಮನೆಯಲ್ಲಿ ಎಷ್ಟೇ ಪೂಜೆ ಪುರಸ್ಕಾರ ಮಾಡಿದ್ರೂ ಸಹ ನಮಗೆ ಮನೆಯಲ್ಲಿ ಹಣ ಬರ್ತಾ ಇಲ್ಲ, ಹಣ ನಿಲ್ತಾ ಇಲ್ಲ. ತಂದಂಥ ದುಡ್ಡೆಲ್ಲ ಅದಕ್ಕೆ ಇದಕ್ಕೆ ಅಂತಲೇ ಸಾಲಕ್ಕಾಗಿರ್ಬೋದು, ಇಲ್ಲ ಇನ್ನೊಂದು ಸಮಸ್ಯೆ ಆಗಿರ್ಬೋದು, ಇಂಥದ್ದೆಲ್ಲ ಖಾಲಿ ಆಗ್ತಾ ಇದೆ. ರಾತ್ರಿ ತಂದಿರ್ತೀವಿ, ಬೆಳಿಗ್ಗೆ ಆಗೋಷ್ಟರಲ್ಲಿ ಆಗ್ಲೇ ಅದು ಯಾವುದೋ ಒಂದು ಸಮಸ್ಯೆ ದಿಢೀರಂತ ಬರುತ್ತೆ, ಆ ಸಮಸ್ಯೆಗೆ ನಾವು ಅದನ್ನ ಬಳಸ್ಬಿಡ್ತೀವಿ. ಈ ರೀತಿ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇರೋದ್ರಿಂದ ಅನುಭವಿಸ್ತಾ ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಇವತ್ತು ನಾನು ಹೇಳ್ತಾ ಇರುವಂತಹ ಇದೊಂದು ಚಿಕ್ಕದಾದಂತಹ ಪರಿಹಾರನ ನೀವು ಹತ್ತು ರೂಪಾಯಿ ಲೋಟಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಇದನ್ನ ಮಾಡಿಕೊಂಡಿದ್ದೆ ಆದರೆ ನಿಮಗೆ ಖಂಡಿತ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ನಿಮ್ಮ ಜೀವನದಲ್ಲಿ ಈ ಹಣಕಾಸಿನ ಸಮಸ್ಯೆ ನಿಮ್ಮ ಜೀವನದಲ್ಲಿ ಇನ್ಯಾವತ್ತೂ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಅಂತರ ಅಂತ ಅಂತಹ ಒಂದು ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನೋ ನೋಟ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಅಂದಮೇಲೆ ನೋಟಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಶಾಸ್ತ್ರ ಆದ್ರೂ ಪರಿಹಾರ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ಶಾಸ್ತ್ರ, ಮನುಷ್ಯನ ಏಳಿಗೆಗಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಜೊತೆಗೆ ಫ್ರೆಂಡ್ಸ್, ಇಂದಿನ ಕಾಲದಲ್ಲಿದ್ದಂಥ ಅವರು ಅಂದರೆ ನಮ್ಮ ಹಿರೀಕರಾಗಿರ್ಬೋದು, ನಮ್ಮ ಸಾರಿ ನಮ್ಮ ಹಿರೀಕರುಗಳು ಸಹ ಒಂದೇ ಒಂದು ರೂಪಾಯಿ ಒಂದೇ ಒಂದು ರೂಪಾಯಿ ನೋಟಿನಿಂದ ಮಾಡ್ಕೋತಾ ಇದ್ರಂತೆ. ಅಂದರೆ ಈ ಪರಿಹಾರನ ಒಂದೇ ಒಂದು ರೋಟ್ ನೋಟಿನಿಂದ ಒಂದು ರೂಪಾಯಿ ನೋಟಿನಿಂದ ಮಾಡ್ಕೋತಾ ಇದ್ರಂತೆ. ಆದರೆ ಒಂದು ರೂಪಾಯಿ ನೋಟಿನಿಂದ ಮಾಡಿಕೊಂಡು ಅವರು ತಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊತಾ ಇದ್ರಂತೆ. ಹಾಗಾಗಿ ಅದು ಪುರಾ ಇದು ಪುರಾತನ ಕಾಲದಿಂದ ಬಂದಂತಹ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಈಗಿನ ಜನ್ರೇಷನಲ್ಲಿ ಹತ್ತು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಚಿಕ್ಕದಾದಂಥ ತಂತ್ರಸಾರನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತ ಅನ್ನೋದು ನಾನು ಈಗ ನಿಮಗೆ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ನೋಟ್ ಅಂತಂದರೆ ನೀವು ಹತ್ತು ರೂಪಾಯಿನ ತೆಗೆದುಕೊಳ್ಳಿ. ನಂತರ ಚೇಂಜ್ ಇಲ್ಲ ಅಂತೇಳಿ ನಾನು ನಿಮಗೆ ಐವತ್ತು ರೂಪಾಯಿ ನೋಟನ್ನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ಹತ್ತು ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ. ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ, ಇಲ್ಲಿ ಬರ್ದು ಬರಿಬೋದು, ಏನು ಬೇಕಾದ್ರೂ ಇಲ್ಲಿ ಬರ್ಕೋಬೋದಲ್ವಾ. ಅಲ್ಲಿ ನೀವು ನೋಡಿ, ನಾನು ನೆಕ್ಸ್ಟ್ ಇದಕ್ಕೆ ನಿಮಗೆ ನಾನು ಸ್ವಲ್ಪ ಅರಿಶಿನ ತೋರಿಸ್ತಾ ಇದ್ದೀನಿ. ಅರಿಶಿನ ನೀವು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನೋಡಿ, ಈ ಈ ಹತ್ತು ರೂಪಾಯಿ ಇದನ್ನ ನಾನು ಹತ್ತು ರೂಪಾಯಿ ನೋಟು ಅಂತಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹತ್ತು ರೂಪಾಯಿ ನೋಟ್ನಲ್ಲಿ ನೀವು ಈ ಒಂದು ಬೀಜಾಕ್ಷರವನ್ನು ಬರ್ಕೋಬೇಕಾಗುತ್ತೆ. ಅಂದರೆ ಇವತ್ತು ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಈ ಒಂದು ತಂತ್ರಸಾರನ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಅರಿಶಿನ ತೆಗೆದುಕೊಂಡಿದ್ದೀನಲ್ವ, ಈ ಅರಿಶಿನ ಅರಿಶಿನ ತೆಗೆದುಕೊಳ್ಳಿ. ಅಂದರೆ ಈ ಅರಿಶಿನ ಜೊತೆಗೆ ನಿಮಗೆ ಸಾಮಾನ್ಯವಾಗಿ ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಪನ್ನೀರು ಅಂತ ಸಿಗುತ್ತೆ. ಆ ಪನ್ನೀರನ್ನ ತೆಗೆದುಕೊಳ್ಳಿ. ಕರ್ಪೂರ, ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಪನ್ನೀರ್ ಸಿಗಲಿಲ್ಲ ಅಂತಂದರೆ ರೋಸ್ ವಾಟರ್ ತೆಗೆದುಕೊಳ್ಳಿ. ಇಷ್ಟನ್ನು ಸೇರಿಸಿ ನೀವು ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ ಆಕಾರದಲ್ಲಿ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ನಂತರ ಏನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಇರುವಂತಹ ಹತ್ತು ರೂಪಾಯಿ ಹತ್ತು ರೂಪಾಯಿ ನೋಟನ್ನ ತೆಗೆದುಕೊಳ್ಳಿ. ತೆ ಅಂದರೆ ತುಂಬ ಹಳೇದಾಗಿರುವಂತಹ ನೋಟನ್ನ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ಹಳೇದಾಗಿರುವಂತಹ ನೋಟನ್ನ ತೆಗೆದುಕೊಳ್ಳಿ. ಅರ್ಧೋಗಿರೋದು ಮತ್ತು ಇಲ್ಲೆಲ್ಲ ಅಂದರೆ ಇಲ್ಲೆಲ್ಲ ಕಿತ್ತೋಗಿರೋದು ಅಂತಂದೆಲ್ಲ ತೆಗೆದುಕೊಳ್ಳೋಕೆ ಹೋಗ್ಬಿಡಿ. ಅಂದರೆ ಹಂಗಂತೇಳಿ ನೀವು ತುಂಬ ಚೆನ್ನಾಗಿ ಗರ್ಗರಿಯಾಗಿರುವಂಥ ನೋಟು ಸಹ ತೆಗೆದುಕೊಳ್ಳೋಕೆ ಹೋಗ್ಬಿಡಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನಾವು ಒಂದು ಬೀಜಾಕ್ಷರನ ಬರ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಬೇಕು, ಇದನ್ನ ನಾವು ಇಟ್ಕೊಳ್ಬೇಕು. ಹಾಗಾಗಿ ನೀವು ಒಂದು ಅಂದರೆ ಸ್ವಲ್ಪ ಹಳೇದಾಗಿರೋದನ್ನ, ಅಂದರೆ ಕಿತ್ತೋಗಿರಬಾರ್ದು ಎಲ್ಲವೂ, ಆ ರೀತಿ ಚೆನ್ನಾಗಿರುವಂಥದ್ದು. ಮತ್ತು ಇಲ್ಲಿ ನಂಬರ್ಗಳಿದೆ ನೋಡಿ, ಇಲ್ಲಿ ಕೆಳಗಡೆ ನಂಬರ್ ಇದೆ ಅಲ್ವಾ, ಈ ನಂಬರ್ಗಳು ನಿಮಗೆ ಕಾಣಿಸ್ಬೇಕು. ಅಂದರೆ ಹತ್ತು ರೂಪಾಯಿ ನೋಟಲ್ಲಿ ಈ ನಂಬರ್ಗಳು ಸ್ಪಷ್ಟವಾಗಿ ನಿಮಗೆ ಕಾಣಿಸ್ಬೇಕು. ಆ ರೀತಿ ಇರುವಂತಹ ಒಂದು ನೋಟನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇಲ್ಲಿ ಅರಿಶಿನ ತೋರಿಸ್ತಾ ಇದ್ದೀನಲ್ವ, ಅರಿಶಿನ, ಪನ್ನೀರು, ರೋಸ್ ವಾಟರು, ಇಲ್ಲ ಪಚ್ಚೆ ಕರ್ಪೂರ ಇಷ್ಟನ್ನು ಸೇರಿಸಿ ನೀವು ಒಂದು ಪೇಸ್ಟ್ ಆಕಾರದಲ್ಲಿ ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ಆಕಾರದಲ್ಲಿ ಮಾಡಿಕೊಂಡು ನೀವು ಇವತ್ತಿನ ದಿನ ಸಾಯಂಕಾಲ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ನೆನಿಬೇಕಾಗುತ್ತೆ. ಅಂದರೆ ಹಣ ಅಂತಂದರೆ ವಿಷ್ಣುವಿನ ಸ್ವರೂಪ, ವಿಷ್ಣುವಿನ ಅನುಗ್ರಹ ಸಿಗುತ್ತೆ. ಹಾಗಾಗಿ ನಾವಿಲ್ಲಿ ಹತ್ತು ರೂಪಾಯಿ ನೋಟನ್ನ ಬಳಸ್ಕೋತೀವಿ. ಮತ್ತು ಮಾತೆ ಮಹಾಲಕ್ಷ್ಮಿಗೂ ಸಹ ಹಣ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿ ಅನ್ನೋದು ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ನೆಕ್ಸ್ಟು ಅರಿಶಿಣ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಪದಾರ್ಥ, ವಸ್ತು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿ, ವಿಷ್ಣುವೆ ಮತ್ತು ಕೃಷ್ಣನಿಗೂ ಸಹ ನೀವು ಪೂಜೆ ಪುರಸ್ಕಾರಗಳ ಮನೇಲಿ ಮಾಡಿರ್ತೀರಲ್ವ. ಮಾಡಿದಾಗ ನಿಮ್ಮ ದೇವ್ರ ಮನೆ ಹತ್ರ ಕುತ್ಕೊಂಡು ನೀವು ಈ ಒಂದು ಸಂಕಲ್ಪವನ್ನು ನೀವು ಮಾಡ್ಕೊಳ್ಳಿ. ಅಂದರೆ ಇದನ್ನು ಪೇಸ್ಟನ್ನಾಗಿ ಮಾಡಿಕೊಂಡು ನಂತರ ನೀವು ಇಲ್ಲಿ ಹತ್ತು ರೂಪಾಯಿ ನೋಟ ತೆಗೆದುಕೊಂಡಿರ್ತೀರಲ್ವ, ಈ ಹತ್ತು ರೂಪಾಯಿ ನೋಟಲ್ಲಿ ನೋಡಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಜಾಗದಲ್ಲಿ ಇಲ್ಲಿ ವೈಟ್ ಕಲರ್ ಇರುತ್ತಲ್ವ ಈ ಕಡೆ ನೋಡಿ, ಇಲ್ಲಿ ಏನಾದ್ರು ನಂಬರ್ಗಳು ಬರ್ದಿರ್ತಾರೆ ಅಲ್ವಾ, ಬ ಬರೀದೇ ಇರುವಂತಹ ಒಂದು ನೋಟನ್ನ ತೆಗೆದುಕೊಳ್ಳಿ. ನೋಡಿ ಇಲ್ಲಿ ನೀವು ಏನು ಮಾಡ್ಬೇಕಂತಂದರೆ ಈ ಪೇಸ್ಟ್ನ ಮಾಡ್ಕೊಂಡಿರ್ತೀರಲ್ವ, ಈ ಪೇಸ್ಟನ್ನ ನೀವು ಒಂದು ಗಂಧದ ಕಡ್ಡಿಯ ಸಹಾಯದಿಂದ, ಅಂದರೆ ಗಂಧದ ಕಡ್ಡಿದು ಒಂದು ಕಡ್ಡಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಆ ಪೇಸ್ಟಿಂದ ನೀವು ಇಲ್ಲಿ ಒಂದು ಬೀಜಾಕ್ಷರನ ಬರಿಬೇಕಾಗುತ್ತೆ. ಅಂದರೆ ಯಾವುದು ಅಂತಂದರೆ ಓಂ ಅನ್ನೋ ಬೀಜಾಕ್ಷರನ ಬರಿಬೇಕಾಗುತ್ತೆ. ಓಂ ಎಂಬ ಬೀಜಾಕ್ಷರ ಮಾತೆ ಮಹಾಲಕ್ಷ್ಮಿಯ ಬೀಜಾಕ್ಷರ ಅಲ್ವಾ, ಹಾಗಾಗಿ ಓಂ ಅನ್ನುವಂಥ ಬೀಜಾಕ್ಷರನ ಇಲ್ಲಿ ಇಲ್ಲಿ ಮಧ್ಯದಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಓಂ ಎಂಬ ಬೀಜಾಕ್ಷರನ ಇಲ್ಲಿ ಮೇಲ್ಗಡೆ ಅಂದರೆ ಇಲ್ಲಿ ಬರೀರಿ. ನೆಕ್ಸ್ಟು ನಿಮಗೆ ಎಷ್ಟು ಹಣ ಬೇಕು ಅಂದರೆ ಜಾಸ್ತಿ ಆಸೆ ಪಡೋಕೆ ಹೋಗಬೇಡಿ ಫ್ರೆಂಡ್ಸ್, ಸ್ವಲ್ಪ ಲಿಮಿಟ್ ಇರಲಿ. ಯಾಕೆ ಅಂತಂದರೆ ನಿಮ್ಮ ಮನೆಯಲ್ಲಿ ಎಷ್ಟರ ಮಟ್ಟಿಗೆ ಎಷ್ಟು ಹಣದ ಅವಶ್ಯಕತೆ ಇದೆಯೋ, ನಿಮ್ಗೆ ಎಷ್ಟು ಹಣ ಅರ್ಜೆಂಟಾಗಿ ಬೇಕೋ ಅಷ್ಟರ ಹಣವನ್ನು ನೀವು ಇಲ್ಲಿ ಬರೆಯಿರಿ. ಅಂದರೆ ನಿಮಗೆ ಒಂದು ಐವತ್ತು ಸಾವಿರ ಅರ್ಜೆಂಟ್ ಬೇಕಾಗಿರುತ್ತೆ, ಇಲ್ಲ ಒಂದು ಲಕ್ಷ ಅರ್ಜೆಂಟ್ ಬೇಕಾಗಿರುತ್ತೆ, ಇಲ್ಲ ಒಂದು ಎರಡು ಲಕ್ಷ ಐದು ಲಕ್ಷ ಇಷ್ಟು ಅರ್ಜೆಂಟ್ ಬೇಕಾಗಿದೆ. ಅರ್ಜೆಂಟ್ ಬೇಕಾಗಿರುವಷ್ಟು ಮಾತ್ರ ನೀವು ಇಲ್ಲಿ ಅಮೌಂಟನ್ನು ನೀವು ಬರಿಬೇಕಾಗುತ್ತೆ. ಅಂದರೆ ಇಲ್ಲಿ ಶ್ರೀಮನ್ನ ಅಕ್ಷರ ಬೀಜಾಕ್ಷರನ ಬರೆದು ನಂತರ ಅಮೌಂಟ್ ಎಷ್ಟು ಬೇಕು ಅಂತ ಅನ್ನೋದನ್ನ ನೀವು ಇಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ಬರಿಬೇಕಂದ್ರೆ ಶ್ರೀಮನ್ನ ಬೀಜಾಕ್ಷರದ ಕೆಳಗಡೆ ನೀವು ನಿಮ್ಮ ಹಣ ಎಷ್ಟು ಅವಶ್ಯಕತೆ ಇದೆ, ನಿಮ್ಮ ನಿಮಗೆ ಹಣದ ಅವಶ್ಯಕತೆ ಎಷ್ಟಿದೆ ಆ ಒಂದನ್ನು ನಂಬರ್ನ ನೀವು ಇಲ್ಲಿ ಬರಿಬೇಕು. ಹಣ ಎಷ್ಟು ಬೇಕು ಅನ್ನೋದನ್ನ ಬರಿಬೇಕಾಗುತ್ತೆ. ಬರೆದು ನಂತರ ಇದನ್ನು ನೀವು ಅಂದರೆ ದೇವ್ರ ಫೋಟೋದ ಹತ್ರನೇ ಕುತ್ಕೊಂಡೇ ಬರಿಬೇಕಾಗುತ್ತೆ. ಇದನ್ನು ಬರೆದು ನಂತರ ನೀವು ಇದನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಪಾದದ ಹತ್ರ ಇಡಬೇಕಾಗುತ್ತೆ. ಇಟ್ಬಿಟ್ಟು ನೀವು ಇದಕ್ಕೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂನು ಸಹ ತೋರಿಸಿ ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಸಹ ಮಾಡಿ, ದೀಪ ಬೆಳಗಿಸಿ, ಕರ್ಪೂರದಿಂದ ಆರತಿ ಮಾಡಿ, ಇದಕ್ಕೂ ಸಹ ಎಲ್ಲ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೇಳ್ತೀನಿ, ಇದನ್ನ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಆಗ ವಿಷ್ಣುವಿಗೆ ಇದು ತುಂಬಾ ನೋಟ್ ಅಂದರೆ ತುಂಬಾ ಪ್ರೀತಿಕಾರಕ. ವಿಷ್ಣುನ ಎಲ್ಲಿ ನೆನೆದು ಭಕ್ತಿಯಿಂದ ನೀವು ನಂಬಿಕೆಯಿಂದ ಈ ಒಂದು ಕೆಲಸ ಮಾಡ್ತೀರೋ, ವಿಷ್ಣು ಎಲ್ಲಿ ಇರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಬರಬೇಕು ಅಂತಂದರೆ ವಿಷ್ಣುವಿನ ಮೊದಲು ನಾವು ನೆನಿಬೇಕು. ವಿಷ್ಣುವಿನ ನೆನೆದು ನಾವು ವಿಷ್ಣುವಿನ ಪೂಜೆ ಪುರಸ್ಕಾರ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿನ ನಾವು ತುಂಬ ಸುಲಭವಾಗಿ ನಾವು ಬರ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಮಾಡಿ ನೀವು ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನೀವು ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೋಬೇಕು ಅಂತಂದರೆ ಫಸ್ಟ್ ನಾವು ವಿಷ್ಣುನೇ ನೆನಿಬೇಕಾಗುತ್ತೆ. ವಿಷ್ಣು ಎಲ್ಲಿರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾರಂತೆ, ವಿಷ್ಣುವಿನ ಉಡ್ ಹುಡಿಕೊಂಡು ಬರ್ತಾರಂತೆ ಮಾತೆ ಮಹಾಲಕ್ಷ್ಮಿ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಯಾಕೆಂದರೆ ಇದನ್ನ ಪುರಾಣ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಗಂಡ ಎಲ್ಲಿರ್ತಾನೋ ಅಲ್ಲಿ ಹೆಂಡತಿ ಇರೋದು ಧರ್ಮ ಅಲ್ವಾ. ಅದೇ ರೀತಿ ವಿಷ್ಣು ಅಂದರೆ ವಿಷ್ಣು ದೇವರು ಎಲ್ಲಿರ್ತಾರೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾರಂತೆ. ಹಾಗಾಗಿ ವಿಷ್ಣುವಿನ ನೆನೆದು ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ. ನಂತರ ಈ ಒಂದು ಲೋಟನ ತೆಗೆದುಕೊಂಡು ನೀವು ನೀವು ಹಣ ಇಡುವಂತಹ ಪರ್ಸಲ್ಲಾಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಬೀರುವಿನಲ್ಲಿ ಇಡ್ ಇಡ್ತೀವಿ ಹಣ ಒಡವೆಗಳನ್ನೆಲ್ಲ ಇಡ್ತೀರಲ್ಲ, ಅಲ್ಲಿ ಇದನ್ನ ತೆಗೆದುಕೊಂಡೋಗಿ ನೀವು ಇಡಬೇಕಾಗುತ್ತೆ. ಇಟ್ ಅಂದರೆ ಬಚ್ಚಿಡಬೇಕಾಗುತ್ತೆ. ನಂತರ ಪೂಜೆ ಪುರಸ್ಕಾರ ಮಾಡಿದ ನಂತರ ಇದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯ ಬೀರುವಿನಲ್ಲಿ ಬಚ್ಚಿಡಿ. ಬಚ್ಚಿಟ್ಟು ಫ್ರೆಂಡ್ಸ್, ಪ್ರತಿ ಮಂಗಳವಾರ ಶುಕ್ರವಾರ ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಬೇಕಾಗುತ್ತೆ. ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದೊಂದು ಚಿಕ್ಕದಾದಂತಹ ಪರಿಹಾರನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಹೌದು ಫ್ರೆಂಡ್ಸ್, ಇದನ್ನ ಮಾಡೋದ್ರಿಂದ ನಿಮಗೆ ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ, ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯಾದಂಥ ಹಣಕಾಸಿನ ಸಮಸ್ಯೆ ಬರಲ್ಲ ಅಂತಲೂ ಹೇಳ್ಬೋದು. ಈ ಏಕೆಂದರೆ ಹಣನ ಆಕರ್ಷಣೆ ಮಾಡುವಂತಹ ಒಂದು ಬೀಜಾಕ್ಷರ ಅಂತ ಅಂದರೆ ಶ್ರೀಮ್ ಅನ್ನುವಂತಹ ಲಕ್ಷ್ಮೀ ಮಾತೆಯ ಬೀಜಾಕ್ಷರ ಅಂತಲೇ ಸಹ ನಾವು ಹೇಳ್ಬೋದು. ಬೀಜಾಕ್ಷರನ ಬರೆದು ನಾವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಇದನ್ನ ನಾವು ಇಟ್ಕೋಬೇಕು. ಮತ್ತು ನಿಮಗೆ ಹಣದ ನಿಮಗೆ ಯಾ ಎಷ್ಟೇ ಒಂದು ಹಣದ ಅವಶ್ಯಕತೆ ಇದ್ದರೂ ಸಹ ಈ ಒಂದು ಹಣವನ್ನು ನೀವು ಬಳಸಬಾರ್ದು. ನಮಗೀಗ ನಮಗೆ ಹಣ ಬೇಕಾಗಿರುತ್ತೆ, ನಮ್ಮ ನಮ್ಮ ಹತ್ರ ಇದು ಬಿಟ್ಟರೆ ಇನ್ಯಾವ ದುಡ್ಡು ಇಲ್ಲ ಅಂತ ಒಂದು ಸಂದರ್ಭ ಬಂದರೂ ಸಹ ನಿಮಗೆ, ಅಂದರೆ ನಾನು ನಿಮಗೆ ಎಕ್ಸಾಂಪಲ್ ಕೊಡ್ತಾ ಇರೋದು, ಅಂತಹ ಒಂದು ಸಂದರ್ಭ ಬಂದರೂ ಸಹ ನೀವು ಈ ಹಣನ ನೀವು ಯಾವುದೇ ಕಾರಣಕ್ಕೂ ಸಹ ಬಳಸೋಕೆ ಹೋಗ್ಬಾರ್ದು. ಏಕೆಂದರೆ ಇದನ್ನು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಇಟ್ಕೊಂಡಿರ್ತೀರ, ಇದು ನಿಮಗೆ ಹಣ ಆಕರ್ಷಣೆ ಆಗಲಿ, ನಿಮ್ಮ ಮನೆಗೆ ಹಣ ಬರಲಿ, ಹಣದ ಹರಿವು ಹೆಚ್ಚಾಗಲಿ, ನಿಮ್ಮಲ್ಲಿರುವಂಥ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅಂತ ಹೇಳಿ ನಾವು ಈ ಒಂದು ಪರಿಹಾರನ ಮಾಡ್ಕೋತಾ ಇದ್ದೀವಿ, ಅಂದರೆ ಪರಿಹಾರನ ಮಾಡ್ತಾ ಇರೋದಲ್ವಾ. ಹಾಗಾಗಿ ನೀವು ಈ ಒಂದನ್ನ ಯಾವುದೇ ಕಾರಣಕ್ಕೂ ಈ ಒಂದು ನೋಟ್ನ ನೀವು ಬಳಸೋಕೆ ಹೋಗ್ಬಾರ್ದು. ಇದಕ್ಕೆ ಪೂಜೆ ಪುರಸ್ಕಾರಗಳನ್ನು ಸಹ ನೀವು ಮಾಡ್ತಾ ಇರಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಗೆ ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ. ಮಾತೆ ಮಹಾ ವಿಷ್ಣು ಎಲ್ಲಿರ್ತಾರೋ ಮಾತೆ ಮಹಾಲಕ್ಷ್ಮಿ ಬಂದೇ ಬರ್ತಾರೆ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ವಿಷ್ಣುವಿನ ನೆನೆದು ಇದೊಂದು ಚಿಕ್ಕದಾದಂತಹ ತಂತ್ರಸಾರನ ಮಾಡ್ಕೊಳ್ಳಿ. ವಿಷ್ಣುವಿನ ಎಂಟನೇ ಅವತಾರವಾಗಿರುವಂತಹ ಶ್ರೀಕೃಷ್ಣನ ಜನ್ಮಾಷ್ಟಮಿನೂ ಸಹ ಇವತ್ತೊಂದು ದಿನನೇ ಅಲ್ವಾ? ಹೌದು ಫ್ರೆಂಡ್ಸ್, ವಿಷ್ಣುವಿನ ನೆನೆದ ಮೇಲೆ ಕೃಷ್ಣ ಬರದೇ ಇರ್ತಾರ? ಖಂಡಿತ ಬರ್ತಾರೆ. ಬಂದು ನಿಮ್ಮ ಮನೆಯಲ್ಲಿ ಬಂದು ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಸಹ ಮಾಡ್ತೀನಿ, ನೀವು ಸಹ ಮಾಡಿ ಅಂತಲೇ ಹೇಳ್ತೀನಿ. ಒಂದು ಒಳ್ಳೆಯ ಅದ್ಭುತವಾದಂತಹ ಒಂದು ಶಕ್ತಿ ಇರುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ನಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಅದ್ಭುತವಾದಂತಹ ಫಲ ಕೊಡುವಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ಇವತ್ತು ಸಾಯಂಕಾಲ ನೀವು ಏಳುವರೆ ಒಳಗಡೆ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ಹಣ ಆಕರ್ಷಣೆ ಆಗುತ್ತೆ, ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಯಾಕೆಂದರೆ ಇದನ್ನ ಒಂದು ಸಲ ನಾನು ಸಹ ಮಾಡಿದ್ದೆ, ಅಂದರೆ ಹಿಂದೆ ಮಾಡಿದೆ, ಈಗ ಒಂದು ಎರಡು ಮೂರು ವರ್ಷದಲ್ಲಿ ನಾನು ಸಹ ಇದನ್ನ ಮಾಡಿದ್ದೆ ಫ್ರೆಂಡ್ಸ್, ನಾನು ಮರ್ತ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಗ್ಯಾಪ್ನ ಬಂದು ನಾನು ನಿಮಗೆ ಇವತ್ತು ಒಳ್ಳೆಯ ದಿನ ಅಂತ ಹೇಳಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ವಿಷ್ಣುವಿನ ಎಂಟನೇ ಅವತಾರ ಕೃಷ್ಣ ಅಲ್ವಾ. ಕೃಷ್ಣ ಜನ್ಮಾಷ್ಟಮಿ ಜೊತೆಗೆ ಶ್ರಾವಣದ ಶನಿವಾರ, ಅದರಲ್ಲೂ ವೆಂಕಟೇಶ್ವರನ ವಾರ ಅಲ್ವಾ. ಇವು ವೆಂಕಟೇಶ್ವರ, ವಿಷ್ಣು, ಎಲ್ ಕೃಷ್ಣ ಎಲ್ಲರೂ ಒಂದೇ ಅಲ್ವಾ. ಅಂದರೆ ಅವತಾರಗಳು ಬೇರೆ ಬೇರೆ ಅಲೆ, ಆದರೆ ಎಲ್ಲರೂ ಒಂದೇ ಅಲ್ವಾ, ಒಂದೇ ರೂಪ ಅಲ್ವಾ. ಅಂದರೆ ಅವತಾರಗಳು ರೂಪಗಳು ಬೇರೆ ಬೇರೆ ಆದ್ರೂ ಆದರೆ ಎಲ್ಲ ಆ ದೇವರು ಒಂದೇ ಅಂತಲೇ ಹೇಳ್ಬೋದು. ಹಾಗಾಗಿ ವಿಷ್ಣುನ ಎಲ್ಲಿ ನೆನೆದು ನೀವು ಭಕ್ತಿ ನಂಬಿಕೆಯಿಂದ ನೀವು ಈ ಒಂದು ಪರಿಹಾರನ ನಿಮ್ಮ ಮನೆಯಲ್ಲಿ ಮಾಡ್ತೀರೋ ಅಲ್ಲಿ ಈ ತಂತ್ರ ಪರಿಹಾರದಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಧಾವಿಸಿ ಬರ್ತಾರೆ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ. ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆಯ ರಿಸಲ್ಟ್ ಇದು ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ತುಂಬ ಶಕ್ತಿಯುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಅಂತ ಇದು ಅಂತಲೇ ಹೇಳ್ಬೋದು. ಇದನ್ನ ಒಂದು ಸಲ ಇವತ್ತು ಒಂದು ದಿನ ನೀವು ಮಾಡಿ ನೋಡಿ, ಇದರ ಫಲ ಎಷ್ಟಿದೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದು ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರೆಮಿಡಿ. ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ. ಈ ಒಂದು ಇವತ್ತು ಇವತ್ತಿನ ದಿನ ಇದೊಂದನ್ನ ಮಾಡಿ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಜೀವನದಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ಮತ್ತೊಬ್ರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಮ್ಮ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ನಮ್ಮ ಚಾನಲ್ ಮೇಲೆ ಕೊನೇ ತನಕ ಕೊಡಿ ಅಂತ ಕೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.